ಕಾಲೇಜ್ ನಾನು ಎಲ್ ಸಿದ್ದಪ್ಪ ಪಿ ಯು ಕಾಲೇಜಲ್ಲಿ ದ್ವಿತೀಯ ಪಿಯುಸಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ವಿಷಯ ಜಾಗತೀಕರಣ. ಜಾಗತೀಕರಣ ಎಂಬ ಪರಿಕಲ್ಪನೆ ಮೊದಲ ಬಾರಿಗೆ ಪರಿಚಯಿಸಿದವರು ಥಿಯೋಡೋರ್ ಲೆವಿಟ್. ಈ ಪರಿಕಲ್ಪನೆ ರಾಜಕೀಯ, ವಾಣಿಜ್ಯ ಮತ್ತು ಸಮೂಹ ಮಾಧ್ಯಮಗಳಲ್ಲಿ ಕೆಲವು ದಶಕಗಳಿಂದ ವ್ಯಾಪಕವಾಗಿ ಬಳಕೆಯಾಗುತ್ತಿದೆ. ಜಾಗತೀಕರಣ ಎಂದರೆ ಜಗತ್ತಿನ ಎಲ್ಲ ಸಮಾಜಗಳ ಪರಸ್ಪರ ಅವಲಂಬನೆಯನ್ನು ಸೂಚಿಸುತ್ತದೆ. ಸರಳವಾಗಿ ಹೇಳುವುದಾದರೆ, ಜಗತ್ತಿನಾದ್ಯಂತ ಏಕರೀತಿ ಸಂಸ್ಕೃತಿ ಮತ್ತು ಅವಲಂಬನೆಯನ್ನು ಆರ್ಥಿಕ ಅವಲಂಬನೆಯನ್ನು ಸಂಕೇತವಾಗಿದೆ. ಪ್ರತಿಯೊಂದು ಸಮಾಜವು ಒಂದು ಜಾಗತಿಕ ಕೇಂದ್ರೀಕೃತ ಆರ್ಥಿಕ ವಾಣಿಜ್ಯ ಪ್ರಪಂಚದೊಂದಿಗೆ ನಿರಂತರ ಸಂಪರ್ಕ ಮತ್ತು ಅಂತರ್ ಅವಲಂಬನೆ ಸೂಚಿಸುತ್ತದೆ. ಉದಾಹರಣೆಗೆ, ಸಮೂಹ ಮಾಧ್ಯಮಗಳು ಮತ್ತು ಗ್ರಾಹಕ ವಸ್ತುಗಳನ್ನು ಜಾಗತಿಕ ಮಾರುಕಟ್ಟೆಗೆ ಅನುಗುಣವಾಗಿ ಒಂದು ವ್ಯಾಪಾರಿ ಸಂಸ್ಥೆ ಜಗತ್ತಿನ ಎಲ್ಲ ದೇಶಗಳಲ್ಲಿ ತಮ್ಮ ವಹಿವಾಟುಗಳನ್ನು ನಡೆಸುವುದು. ಜಾಗತೀಕರಣ ಒಂದು ಜಗತ್ತಿನ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ಇನ್ನಿತರ ಅಂಶಗಳನ್ನು ಒಂದುಗೂಡಿಸುವ ಪ್ರಕ್ರಿಯೆಯಾಗಿದೆ. ಮಾಹಿತಿ ಮತ್ತು ಸಂವಹನ ತಂತ್ರ ತಂತ್ರಗಳ ಪ್ರಗತಿಯಿಂದಾಗಿ ಜಗತ್ತಿನ ವಿವಿಧ ಭಾಗಗಳಲ್ಲಿ ನೆಲೆಸಿರುವ ಜನರ ನಡುವೆ ಸಂಪರ್ಕ ಬೆಳೆಸಲು ಸಹಾಯಕವಾಗಿದೆ. ಜಗತ್ತಿನ ವಿವಿಧ ಮೂಲೆಯಲ್ಲಿರುವ ಜನರೊಂದಿಗೆ ಸಂಪರ್ಕ ಬೆಳೆ ಬೆಳೆಸಿಕೊಳ್ಳಲು ಸಹಾಯಕವಾಗಿದೆ. ಉದಾಹರಣೆಗೆ, ವಿಶ್ವಕಪ್ ಫುಟ್ಬಾಲ್ ಮತ್ತು ಕ್ರಿಕೆಟ್ ಪಂದ್ಯಗಳು, ಟೆನ್ನಿಸ್ ಮುಂತಾದ ಪಂದ್ಯಾವಳಿಗಳನ್ನು ದೂರದರ್ಶನದ ಮೂಲಕ ಜಗತ್ತಿನ ಎಲ್ಲ ಜನರು ಏಕಕಾಲದಲ್ಲಿ ವೀಕ್ಷಿಸಲು ಸಹಾಯಕವಾಗಿದೆ. ಜಾಗತೀಕರಣಕ್ಕೆ ಸಹಾಯವಾದ ಅಂಶಗಳು. ಜಾಗತೀಕರಣಕ್ಕೆ ಕೆಳಕಂಡ ಅಂಶಗಳನ್ನು ಆಂಥೋನಿ ಗಿಡಿಸ್ ಮತ್ತು ಕೃತಿ ಸೋಷಿಯಾಲಜಿಯಲ್ಲಿ ಈ ಕೆಳಕಂಡಂತೆ ವಿವರಿಸಿದ್ದಾರೆ. ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಪ್ರಗತಿ. ಜಾಗತೀಕರಣಕ್ಕೆ ಹಲವಾರು ಅಂಶಗಳು ಸಹಾಯಕವಾಗಿದೆ. ಅದರಲ್ಲೂ ಪ್ರಮುಖವಾದದ್ದು ಸಂವಹನ ತಂತ್ರಜ್ಞಾನದ ಮೂಲ ಸೌಕರ್ಯಗಳ ಬೆಳವಣಿಗೆ. ಸಂವಹನ ಉಪಕರಣಗಳ ಬಳಕೆಯಿಂದಾಗಿ ಅಂತಾರಾಷ್ಟ್ರೀಯ ಸಂವಹನ ಕ್ಷೇತ್ರಗಳಲ್ಲಿ ಗಣನೀಯವಾದ ಪ್ರಗತಿಯಾಗಿದೆ. ಪ್ರಸ್ತುತ ಪ್ರಪಂಚದಾದ್ಯಂತ ಇನ್ನೂರಕ್ಕೂ ಅಧಿಕ ಉಪಗ್ರಹಗಳು ಬಾಹ್ಯಾಕಾಶದಿಂದ ಮಾಹಿತಿಯನ್ನು ರವಾನಿಸುತ್ತಿದೆ. ಅಂತರ್ಜಾಲ, ದೂರವಾಣಿ, ಕಂಪ್ಯೂಟರ್, ದೂರದರ್ಶನ ಮುಂತಾದವುಗಳ ಬಳಕೆಯಿಂದ ಸೃಷ್ಟಿಯಾಗಿರುವ ಸಂಪರ್ಕವನ್ನು ಮಾಹಿತಿ ತಂತ್ರಜ್ಞಾನ ಎಂದು ಕರೆಯುತ್ತಾರೆ. ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನದ ವಿಸ್ತರಣೆಯೇ ಜಗತ್ತಿನ ಸಂವಹನ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿಯನ್ನು ಉಂಟು ಮಾಡಿದೆ. ಆನ್ಲೈನಲ್ಲಿ ಚರ್ಚೆ ಅಥವಾ ಹರಟೆ ಮಾಡುವ ಮೂಲಕ ಸಾವಿರಾರು ಮೈಲಿ ದೂರದಲ್ಲಿರುವ ಗೆಳೆಯರು ಅಥವಾ ಕುಟುಂಬ ಸದಸ್ಯರೊಂದಿಗೆ ನಿರಂತರ ಸಂಪರ್ಕ ಬೆಳೆಸಿಕೊಳ್ಳಬಹುದು. ವ್ಯಕ್ತಿಯು ತಮ್ಮ ನೆರೆಹೊರೆ ಕುಟುಂಬಕ್ಕಿಂತ ದೂರದ ಊರು ಅಥವಾ ನಗರದಲ್ಲಿರುವ ವ್ಯಕ್ತಿಗಳೊಂದಿಗೆ ತಮ್ಮ ದೈನಂದಿನ ಅನುಭವವನ್ನು ಹಂಚಿಕೊಳ್ಳಲು ಸಾಧ್ಯವಾಗಿದೆ. ನೀವು ಅಮೇರಿಕಾದಲ್ಲಿನ ಯಾವುದೇ ಕಂಪನಿಯೊಂದಿಗೆ ಭಾರತದ ಅಥವಾ ಸ್ವದೇಶದಲ್ಲಿದ್ದುಕೊಂಡು ಕಾರ್ಯನಿರ್ವಹಿಸಲು ಸಾಧ್ಯವಾಗಿದೆ. ಈ ರೀತಿಯ ಕೆಲಸ ಮಾಹಿತಿ.
ತಂತ್ರಜ್ಞಾನದಿಂದ ಸಾಧ್ಯವಾಗಿದೆ. ಮಾಹಿತಿ ತಂತ್ರಜ್ಞಾನ ಭಾರತದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಿಂದ ಅಸ್ತಿತ್ವದಲ್ಲಿದ್ದರೂ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹೊಸ ನೀತಿಯಿಂದ ಟೆಲಿಕಾಂ ನಿಯಮಗಳಿಗೆ ಉತ್ತೇಜನ ದೊರೆಯಿತು. ಅಂತಾರಾಷ್ಟ್ರೀಯ ದೂರವಾಣಿ ದರದಲ್ಲಿನ ಕಡಿತದಿಂದ ಬಹುರಾಷ್ಟ್ರೀಯ ಕಂಪನಿಗಳು ಭಾರತವನ್ನು ತಮ್ಮ ವ್ಯಾಪಾರಿ ಹೊರಗುತ್ತಿಗೆ ಹೊರಗುತ್ತಿಗೆಯ ಪ್ರಮುಖ ಕೇಂದ್ರವಾಗಿ ಮಾಡಿಕೊಂಡಿವೆ. ಇದರ ಪ್ರಭಾವದಿಂದ ಭಾರತದಲ್ಲಿ ಕಾಲ್ ಸೆಂಟರ್ ಮತ್ತು ಮಾಹಿತಿ ಪರಿಷ್ಕರಣೆ ಕೇಂದ್ರಗಳು ಅಸ್ತಿತ್ವಕ್ಕೆ ಬಂದಿವೆ. ಎರಡನೇದು ಮಾಹಿತಿಗಳ ನಿರಂತರ ಹರಿವು. ಮಾಹಿತಿ ತಂತ್ರಜ್ಞಾನವು ವಿವಿಧ ಪ್ರದೇಶಗಳ ಎಲ್ಲ ರೀತಿಯ ಮಾಹಿತಿಗಳು ನಿರಂತರವಾಗಿ ಹರಿದಾಡಲು ಪ್ರಮುಖ ಕಾರಣವಾಗಿದೆ. ಪ್ರತಿದಿನವೂ ಜಾಗತಿಕ ಮಾಧ್ಯಮಗಳು ಸುದ್ದಿ ಸಮಾಚಾರ, ಚಿತ್ರಗಳ ಮಾಹಿತಿಗಳನ್ನು ನೀಡಿ ಬಾಹ್ಯ ಜಗತ್ತಿನೊಂದಿಗೆ ನೇರ ಮತ್ತು ನಿರಂತರವಾದ ಸಂಪರ್ಕ ಏರ್ಪಡುತ್ತದೆ. ಎರಡು ದಶಕಗಳ ಹಿಂದೆ ಸಂಭವಿಸಿರುವ ಮಹತ್ತರವಾದ ಜಾಗತಿಕ ಘಟನಾವಳಿಗಳಾದ ಬಾರ್ಲಿನ್ ಗೋಡೆಯು ಬಾರ್ಲಿನ್ ಗೋಡೆಯ ಪತನ, ಚೀನಾ ದೇಶದ ತಿಯಾನ್ಮನ್ ಚೌಕದಲ್ಲಿ ಪ್ರಜಾಪ್ರಭುತ್ವ ಪರವಾದಿ ವಿದ್ಯಾರ್ಥಿಗಳ ನರಮೇಧ, ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಒಂದನೇ ನ್ಯೂಯಾರ್ಕ್ನಲ್ಲಿ ವಿಶ್ವ ವಾಣಿಜ್ಯ ಕಟ್ಟಡಗಳ ಮುಂಬೈನಲ್ಲಿ ನಡೆದ ಭಯೋತ್ಪಾದಕರ ದಾಳಿ, ಅರಬ್ ದೇಶಗಳಲ್ಲಿನ ವಸಂತ ಚಳವಳಿ ಇತ್ಯಾದಿ ಘಟನಾವಳಿಗಳೊಂದಿಗೆ ಸಾವಿರಾರು ಮಾಹಿತಿಗಳು ಜನರಿಗೆ ಸುಲಭವಾಗಿ ತಲುಪುತ್ತದೆ. ಇದರ ಪ್ರಭಾವದಿಂದ ಸಾಮಾನ್ಯ ಜನರು ಸ್ಥಳೀಯ, ರಾಷ್ಟ್ರೀಯ ವಿಷಯಗಳು ಮತ್ತು ಅಂತಾರಾಷ್ಟ್ರೀಯ ಸಂಗತಿಗಳ ಬಗ್ಗೆ ಜನರ ಆಲೋಚನೆ ಬದಲಾಗುತ್ತದೆ. ಉದಾಹರಣೆಗೆ ನೈಸರ್ಗಿಕ ವಿಕೋ ವಿಕೋಪಗಳ ಸಂದರ್ಭದಲ್ಲಿ ಮಾನವೀಯ ಪರಿಹಾರ ಕಾರ್ಯಗಳು ಮತ್ತು ತಾಂತ್ರಿಕ ನೆರವು, ಆರ್ಮೇನಿಯಾ ಮತ್ತು ಟರ್ಕಿಯಲ್ಲಿ ಭೂಕಂಪ, ಬಾಂಗ್ಲಾದೇಶದಲ್ಲಿ ಪ್ರಭಾವ ಪ್ರವಾಹ, ಆಫ್ರಿಕಾದಲ್ಲಿ ಬರಗಾಲ ಮತ್ತು ಮಧ್ಯ ಪ್ರ ಅಮೇರಿಕಾದಲ್ಲಿ ಚಂಡಮಾರುತಗಳು ಜಾಗತಿಕ ಮಟ್ಟದಲ್ಲಿ ಹೆಚ್ಚು ನೆರವನ್ನು ಪಡೆಯಲು ಸಹಾಯಕವಾಗಿದೆ. ಮೂರನೇ ಪಾಯಿಂಟ್, ಜ್ಞಾನ ಆಧಾರಿತ ಸಮಾಜದ ಉಗಮ. ತಂತ್ರಜ್ಞಾನದ ಮತ್ತು ಕಂಪ್ಯೂಟರ್ ಮನರಂಜನೆ ಮತ್ತು ದೂರ ಸಂವಹನದ ಗ್ರಾಹಕರನ್ನು ಸೃಷ್ಟಿಸುತ್ತಿದೆ. ಜಾಗತಿಕ ಆರ್ಥಿಕ ವ್ಯವಸ್ಥೆಯ ಎಲ್ಲ ಆವಿಷ್ಕಾರಗಳು ಮಾಹಿತಿ ತಂತ್ರಜ್ಞಾನ ಯುಗ ಅಥವಾ ಜ್ಞಾನ ಆಧಾರಿತ ಸಮಾಜದ ಕೊಡುಗೆಯಾಗಿದೆ. ಮೂರನೇ ಪಾಯಿಂಟ್, ಬಹುರಾಷ್ಟ್ರೀಯ ಕಂಪನಿಗಳು. ಜಾಗತಿಕವಾಗಿ ಮಹತ್ವವನ್ನು ಪಡೆದುಕೊಂಡ ಕಂಪನಿಗಳು ಎರಡು ಅಥವಾ ಹೆಚ್ಚು ದೇಶಗಳಿಗೆ ಸರಕು ಮತ್ತು ಸೇವೆಗಳನ್ನು ಮಾರುವ ಕಂಪನಿಗಳನ್ನು ಬಹುರಾಷ್ಟ್ರೀಯ ಕಂಪನಿಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ Coca Cola, Pepsi, Johnson and Johnson, Ford company, General Motors, Colgate ವ್ಯಾ ಫ್ಯಾಮ್ ಫ್ಯಾಮಿಲಿ. ಭಾರತದ ಬಹುರಾಷ್ಟ್ರೀಯ ಕಂಪನಿಗಳಾದ Reliance, Tata, Birla, Infosys, Mahindra, T V S, Wipro ಮುಂತಾದವರು ಜಾಗತಿಕ ಅಸ್ತಿತ್ವ ಹೊಂದಿದ್ದಾರೆ. ಇವೆಲ್ಲ ಇವೆಲ್ಲವೂ ಜಾಗತಿಕ ಮಾರುಕಟ್ಟೆ ಮತ್ತು ಜಾಗತಿಕ ಲಾಭದ ಕಡೆಗೆ ಗಮನ ಹರಿಸಿದೆ. ಕೃಷಿ ಮತ್ತು ಕೈಗಾರಿಕಾ ಪ್ರಧಾನವಾಗಿದ್ದ ಜಗತ್ತಿನ ಆರ್ಥಿಕತೆ ಸಂಘಟಿತವಾಗುತ್ತಾ ಜಾಗತೀಕರಣದಿಂದ ಎಲ್ಲ ಸಮಾಜಗಳನ್ನು ಜಾಗತೀಕರಣ ವ್ಯವಸ್ಥೆಗೆ ಸೇರ್ಪಡೆಯಾಗುತ್ತಿದೆ. ಜಾಗತಿಕ ಚಟುವಟಿಕೆಗಳು ಭಾರರಹಿತ ಚಟುವಟಿಕೆಗಳು, ಕಂಪ್ಯೂಟರ್ ಸಾಫ್ಟ್ವೇರ್ಗಳು, ಮನರಂಜನೆಯ ಉತ್ಪನ್ನಗಳ ಮತ್ತು ಅಂತರ್ಜಾಲ ಮಾಹಿತಿಯನ್ನು ಆಧರಿಸಿವೆ. ನಾಲ್ಕನೇ ಪಾಯಿಂಟ್, ವಿದ್ಯುನ್ಮಾನ ಆರ್ಥಿಕತೆ. ಜಾಗತೀಕರಣದ ಮತ್ತೊಂದು ಅಂಶವೇ ವಿದ್ಯುನ್ಮಾನ ಆರ್ಥಿಕತೆ. ಹಣಕಾಸು ಸಂಸ್ಥೆಗಳು, ಹಣಕಾಸು ನಿರ್ವಾಹಕರು ಮತ್ತು ವೈಯಕ್ತಿಕ ಬಂಡವಾಳ ಹೂಡಿಕೆದಾರರ ಅಂತರ್ಜಾಲದ ಮೂಲಕ ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಆರ್ಥಿಕ ವಹಿವಾಟನ್ನು ವಿದ್ಯುನ್ಮಾನ ಆರ್ಥಿಕ ಆರ್ಥಿಕತೆ ಎಂದು ಕರೆಯುತ್ತೇವೆ. ಜಾಗತಿಕ ಆರ್ಥಿಕ ವ್ಯವಸ್ಥೆಯ ಪರಸ್ಪರ ಅಂತರ್ ಅವಲಂಬಿತವಾಗಿರುವುದರಿಂದ ಜಗತ್ತಿನ ಒಂದು ಭಾಗದ ಆರ್ಥಿಕ ಹಿನ್ನಡೆ ಇನ್ನಿತರ ಭಾಗಗಳ ಮೇಲೆ ತೀವ್ರ ಪರಿಣಾಮವನ್ನುಂಟು ಮಾಡುತ್ತದೆ. ರಾಜಕೀಯ ಪರಿವರ್ತನೆಗಳು. ಪ್ರಸ್ತುತ ಜಾಗತೀಕರಣಕ್ಕೆ ಮತ್ತೊಂದು ಪ್ರಮುಖವಾದ ಅಂಶ ರಾಜಕೀಯ ಪರಿವರ್ತನೆ. ಸಮಾಜವಾದಿ ತತ್ವದ ಪತನ ಜಾಗತೀಕರಣದ ವೇಗವನ್ನು ಹೆಚ್ಚಿಸಿದೆ. ಹಾಗೆಯೇ ಇಂತಹ ರಾಜಕೀಯ ಪರಿವರ್ತನೆಗಳು ಜಗ ಜಾಗತೀಕರಣದ ಪ್ರಭಾವ ವ್ಯಾಪಕಗೊಳಿಸಿವೆ. ಪ್ರಮುಖ ರಾಜಕೀಯ ಪರಿವರ್ತನೆಗಳು: ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸಮಾಜವಾದಿ ಸೋವಿಯತ್ ರಷ್ಯಾದ ಪತನದ ನಂತರ ಪಾಶ್ಚಿಮಾತ್ಯ ಮಾದರಿಯ ರಾಜಕೀಯ ಮತ್ತು ಆರ್ಥಿಕ ವ್ಯವಸ್ಥೆ ಅಸ್ತಿತ್ವಕ್ಕೆ ಬಂದಿತು. ಅಂತಾರಾಷ್ಟ್ರೀಯ ಮತ್ತು ಪ್ರಾದೇಶಿಕ ಒಕ್ಕೂಟಗಳ ಬೆಳವಣಿಗೆಯು ಜಾಗತೀಕರಣವು ಹರಡಲು ಪ್ರಭ ಪ್ರಮುಖವಾದ ಕಾರಣವಾಗಿದೆ. ಉದಾಹರಣೆಗೆ ವಿಶ್ವಸಂಸ್ಥೆ, ಐರೋ ಐರೋಪಿನ ಒಕ್ಕೂಟ, ಸಾರ್ಕ್ ಮತ್ತು ಬ್ರಿಕ್ಸ್ ಅಂತಾರಾಷ್ಟ್ರೀಯ ಮಟ್ಟದ ರಾಜಕೀಯ ಸಂಘಟನೆಗಳ ರಚನೆಗೆ ಉತ್ತಮ ನಿದರ್ಶನವಾಗಿದೆ. ಇವೆಲ್ಲ ರಾಷ್ಟ್ರಗಳನ್ನು ಒಂದುಗೂಡಿಸುವ ಪ್ರಯತ್ನದಲ್ಲಿ ಸಾಮಾನ್ಯವಾದ ರಾಜಕೀಯ ಹಿತಾಸಕ್ತಿ ಬೆಳೆಸಿಕೊಳ್ಳಲು ಸಾಧ್ಯವಾಗಿದೆ. ಅಂತಿಮವಾಗಿ ಅಂತಾರಾಷ್ಟ್ರೀಯ ಸರ್ಕಾರಿ ಸಂಘಟನೆಗಳು ಮತ್ತು ಅಂತಾರಾಷ್ಟ್ರೀಯ ಸರ್ಕಾರೇತರ ಸಂಘಟನೆಗಳು ನಿರ್ದಿಷ್ಟ ಚಟುವಟಿಕೆಗಳಾಗಿ ಸ್ಥಾಪನೆಯಾಗಿವೆ. ಈ ಸಂಸ್ಥೆಗಳು ಜಾಗತಿಕ ಸ್ವರೂಪವನ್ನು ಪಡೆದಿವೆ. ಉದಾಹರಣೆಗೆ ಅಂತಾರಾಷ್ಟ್ರೀಯ ದೂರತಂತಿ ಸಂಘ ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಸ್ಥಾಪನೆಯಾಯಿತು. ಕಾಲಕ್ರಮೇಣ ಇತರೆ ಅನೇಕ ಅಂತಾರಾಷ್ಟ್ರೀಯ ಸರ್ಕಾರಿ ಸಂಘಟನೆಗಳು ಸ್ಥಾಪನೆಗೊಂಡಿವೆ. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಕೇವಲ ಮೂವತ್ತೇಳು ಅಂತಾರಾಷ್ಟ್ರೀಯ ಸರ್ಕಾರಿ ಸಂಘಟನೆಗಳು ಅಸ್ತಿತ್ವದಲ್ಲಿದ್ದವು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಂತಾರಾಷ್ಟ್ರೀಯ ಸರ್ಕಾರಿ ಸಂಘಟನೆ ಇನ್ನೂರ ಅರವತ್ತಕ್ಕೆ ವೃದ್ಧಿಯಾಗಿದೆ. ಉದಾಹರಣೆಗೆ Greenpeace, Medecins Sans Frontières, Red Cross, Amnesty International ಮುಂತಾದವುಗಳು. ಮತ್ತು ಪರಿಸರ ಸಂರಕ್ಷಣೆ, ಮಾನವೀಯ ಸೇವೆ ಬಗ್ಗೆ.
ತೊಡಗಿಕೊಂಡ ಅಂತಾರಾಷ್ಟ್ರೀಯ ಸರ್ಕಾರೇತರ ಸಂಘಟನೆಗಳು ವಿವಿಧ ದೇಶಗಳು ಮತ್ತು ಸಮುದಾಯಗಳೊಂದಿಗೆ ಸಹಭಾಗಿತ್ವ ಹೊಂದಿವೆ. ಜಾಗತಿಕ ದೃಷ್ಟಿಕೋನದ ಎರಡು ಆಯಾಮಗಳು. ಜಾಗತಿಕ ಸಮುದಾಯ. ಜನಸಮುದಾಯದ ಜವಾಬ್ದಾರಿಗಳು ಕೇವಲ ರಾಷ್ಟ್ರದ ಸೀಮಾರೇಖೆಗೆ ಮಾತ್ರ ಸೀಮಿತವಾಗಿಲ್ಲ. ಇದು ಜಾಗತಿಕ ಮಟ್ಟದಲ್ಲಿ ವ್ಯಕ್ತಿಯ ಭಾಗಿಸುವಿಕೆಯನ್ನು ತಿಳಿಯಬಹುದು. ಇತ್ತೀಚೆಗೆ ಸಂಭವಿಸಿದ ನೈಸರ್ಗಿಕ ವಿಕೋಪವಾದ ಸುನಾಮಿಯು ಭಾರತ, ಶ್ರೀಲಂಕಾ, ಇಂಡೋನೇಷ್ಯಾ ಮತ್ತು ಇನ್ನಿತರ ದ್ವೀಪ ರಾಷ್ಟ್ರಗಳಲ್ಲಿ ಸಾಕಷ್ಟು ಹಾನಿ ಉಚಿತ ಉಂಟು ಮಾಡಿದೆ. ಇಂತಹ ಸಂದರ್ಭದಲ್ಲಿ ಜಾಗತಿಕ ಮಟ್ಟದ ಸಂತಾಪ ಮತ್ತು ಸಹಾಯ ವ್ಯಕ್ತವಾಯಿತು. ಹಲವಾರು ಜನ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಪಾರ ಮೊತ್ತ ಹಣವನ್ನು ಸಂಗ್ರಹಿಸಿ ಮೂಲಭೂತ ಸೌಕರ್ಯವನ್ನು ನಿರ್ಮಿಸಿದ್ದಾರೆ. ಇದನ್ನು ಜನರ ಸಹಭಾಗಿತ್ವವೆಂದು ಪರಿಗಣಿಸಬಹುದು. ರಾಜಕೀಯ, ಪರಿಸರ ಅಥವಾ ಮಾನವ ಹಕ್ಕುಗಳಿಗೆ ಸಂಬಂಧಿಸಿದ ವಿಷಯಗಳಾಗಿರಬಹುದು. ಈ ಕಾರ್ಯಾಚರಣೆಯನ್ನು ಮಾನವನ ಸಾಮಾಜಿಕ ಜವಾಬ್ದಾರಿ ಮತ್ತು ಕರ್ತವ್ಯವಾಗಿದೆ. ಜಾಗತಿಕ ಅನನ್ಯತೆ. ಜನರು ತಮ್ಮ ವ್ಯಕ್ತಿತ್ವದ ಪ್ರತಿರೂಪವನ್ನು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸಂವಹನ ಅಂತರ್ಜಾಲದಿಂದ ರೂಪಿಸಿಕೊಳ್ಳುತ್ತಾರೆ. ಸ್ಥಳೀಯ ಅಥವಾ ಪ್ರಾದೇಶಿಕ ಸಂಬಂಧಗಳನ್ನು ಮೀರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಬಂಧವನ್ನು ಸೃಷ್ಟಿಯಾಗುತ್ತಿದೆ. ಇಂತಹ ಪ್ರವೃತ್ತಿಯನ್ನು ಜಾಗತಿಕ ಅನನ್ಯತೆ ಎಂದು ಕರೆಯಲಾಗುತ್ತಿದೆ.
ಜಾಗತೀಕರಣ ಈ ಚಾಪ್ಟರ್ನ ಕೊನೆಯ ಕಂಟೆಂಟ್ ಜಾಗತೀಕರಣ, ಗ್ಲೋಬಲೈಸೇಷನ್. ಅಂದ್ರೆ ಜಗತ್ತಲ್ಲಿ ಏನ್ ಟ್ರೆಂಡ್ ಇದೆ, ಹೆಂಗ್ ಬದುಕ್ತಿದ್ದಾರೆ, ನಾವು ಹಂಗೆ ಬದುಕ್ತಕ್ಕಂಥದ್ದು. ಅದನ್ನ ಸರಳವಾಗಿ ಹೇಳ್ಬೇಕಂದ್ರೆ ಭಾರತದ ಸಾಮಾಜಿಕ ವ್ಯವಸ್ಥೆಯನ್ನ ವಿಶ್ವ ಸಾಮಾಜಿಕ ವ್ಯವಸ್ಥೆಯ ಜೊತೆಗೆ ಸೇರಿಸ್ತಕ್ಕಂಥದ್ದು, ಕನೆಕ್ಟಿವಿಟಿ, ಅಥವಾ ಭಾರತದ ಮಾರುಕಟ್ಟೆಯನ್ನು ವಿಶ್ವ ಮಾರುಕಟ್ಟೆಯ ಜೊತೆಗೆ ಸಮನ್ವಯಗೊಳಿಸ್ತಕ್ಕಂಥದ್ದು. ಉದಾಹರಣೆಗೆ ಅಮೆರಿಕಾದ ಮಾರ್ಕೆಟ್ ಅಲ್ಲಿ ಯಾವ್ದೋ ಒಂದು ಒಳ್ಳೆ ಮಟೀರಿಯಲ್ ಸಿಕ್ತು ಅಂತ ಅನ್ಕೊಳ್ಳಿ, ಬಹಳ ಚೆನ್ನಾಗಿರ್ತಕ್ಕಂಥ ಟ್ರೆಂಡ್ ಅಲ್ಲಿ ಇರ್ತಕ್ಕಂಥ ಏನೋ ಒಂದು ಮಟೀರಿಯಲ್ ಸಿಗುತ್ತೆ ಅಂತ ಅನ್ಕೊಳ್ರಿ, ಬಟ್ಟೆನೋ ಅಥವಾ ಒಂದು ಸ್ಲಿಪ್ಪರೋ ಅಥವಾ ಒಂದು ಹೇರ್ ಸ್ಟೈಲೋ ಯಾವ್ದೋ ಒಂದು ಅದನ್ನ ಕ್ಷಣಾರ್ಧದಲ್ಲಿ ಅಥವಾ within a day, within a week ಅದನ್ನ ಇಂಡಿಯಾದಲ್ಲಿ ಸಿಗ್ತಕ್ಕಂತಹ ವ್ಯವಸ್ಥೆ ಆಯ್ತು ಅಂದ್ರೆ ಅದನ್ನ ನಾವು ಜಾಗತೀಕರಣ. ಆ ಮಾರ್ಕೆಟ್ ಅಲ್ಲಿ ಟ್ರೆಂಡ್ ಆಗಿದೆ, ಈ ಮಾರ್ಕೆಟ್ ಅಲ್ಲಿ ಕೂಡ ಸಿಗುತ್ತೆ. ನಾವ್ ಇವತ್ತು ಹೆಂಗ್ ಬದುಕ್ತಾ ಇದೀವಿ ಅಂದ್ರೆ ಮಾರುಕಟ್ಟೆಯಲ್ಲಿ ಯಾವ್ದು ರನ್ನಿಂಗ್ ಇದೆ, ನಮಗ್ ಇಷ್ಟ ಆಗಿದ್ದನ್ನ ನಾವು ತಗೊಳ್ತಾ ಇಲ್ಲ. ಮಾರುಕಟ್ಟೆಯಲ್ಲಿ ಯಾವುದಕ್ಕೆ ಉತ್ತಮವಾಗಿರ್ತಕ್ಕಂಥ ಬೆಲೆ ಇದೆ ಅಥವಾ ಯಾವುದು ಹೆಚ್ಚಾಗಿ ಪಾಪ್ಯುಲಾರಿಟಿ ಇದೆ ಅದನ್ನ ನಾವು ಬಳಕೆ ಮಾಡ್ತೀವಿ. ನಮಗೆ ಇಷ್ಟ ಆಗಿರೋ ಜಡೆ ಹಾಕಿನಲ್ಲ, ಮಾರ್ಕೆಟ್ ಅಲ್ಲಿ ಯಾವುದಕ್ಕೆ ಚೆನ್ನಾಗಿ ವ್ಯಾಲ್ಯೂ ಇದೆ, ಯಾವುದಕ್ಕೆ ಜಾಸ್ತಿ ಜನ ನೋಡ್ತಾರೆ, ಯಾವ್ದು ಜನ ಜಾಸ್ತಿ ಹೇರ್ ಕಟಿಂಗ್ ನಮಗೆ ಇಷ್ಟ ಆಗಿರೋದು ಮಾಡಿಸ್ಕೊಳಲ್ಲ, ಜನ ಯಾವ್ದನ್ನ ಅಕ್ಸೆಪ್ಟ್ ಮಾಡ್ತಾರೆ, ಮಾರ್ಕೆಟ್ ಅಲ್ಲಿ ಯಾವ್ದು ಮೂವಿಂಗ್ ಇದೆ ಅದನ್ನ ನಾವು ಬಳಕೆ ಮಾಡ್ತೀವಿ. ಹಾಗಾಗಿ ಭಾರತದ ಮಾರುಕಟ್ಟೆಯನ್ನ ವಿಶ್ವ ಮಾರುಕಟ್ಟೆಯ ಜೊತೆಗೆ ಸಮನ್ವಯಗೊಳಿಸ್ತಕ್ಕಂಥದ್ದು ಅಂದ್ರೆ ಎಲ್ಲರೂ ಒಂದೇ ರೀತಿಯಲ್ಲಿ ಬದುಕ್ತಕ್ಕಂಥ ವ್ಯವಸ್ಥೆ, ಜಾಗತೀಕರಣ, ಗ್ಲೋಬಲೈಸೇಷನ್.
ವಿದೇಶದಲ್ಲಿ ಯಾವ್ದೋ ಒಂದು ಆಹಾರ ಟ್ರೆಂಡ್ ಆಗಿದೆ, ಪಿಜ್ಜಾ ಬರ್ಗರ್, ನಾನು ಹೇಳ್ತಾ ಇದ್ದೆ ಅಮೆರಿಕದಲ್ಲಿ ಟ್ರೆಂಡ್ ಆಯ್ತು, ಅದನ್ನ ಜಗತ್ತೆಲ್ಲಾ ಕಡೆ, that is called globalisation. McDonald restaurant ಜಗತ್ತಿನ ಎಲ್ಲಾ ಕಡೆ ಬಂತು, that is called ಜಾಗತೀಕರಣ, ಗ್ಲೋಬಲೈಸೇಷನ್. ಒಂದು ಕಡೆ ಇರ್ತಕ್ಕಂಥ ವ್ಯವಸ್ಥೆ ಇಡೀ ವ್ಯವಸ್ಥೆ ಜಗತ್ತಿನಾದ್ಯಂತ ಸ್ಪ್ರೆಡ್ ಆಗ್ತಕ್ಕಂಥದ್ದನ್ನ ನಾವು ಜಾಗತೀಕರಣ, ಸಮನ್ವಯತೆ ಅಂತ ಕರೀತೀವಿ. ಅದಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶಗಳೇನಂತಕ್ಕಂಥ ಚರ್ಚೆ ಪೂರಕವಾಗಿ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಅಂದ್ರೆ ಇನ್ಫಾರ್ಮೇಶನ್ ಅಂಡ್ ಟೆಕ್ನಾಲಜಿ ಅಂತಕ್ಕಂಥದ್ದು ಎಲ್ಲಿ ಜಗತ್ತಲ್ಲಿ ಹೆಚ್ಚು ಹೆಚ್ಚಿರುತ್ತೆ ಅಲ್ಲಿ ಜಾಗತೀಕರಣ ಆಗುತ್ತೆ. ನಿಮ್ಮ ಹತ್ರ ಮೊಬೈಲ್ ಇದೆ, ಇಂಟರ್ನೆಟ್ ಇದೆ, ಕ್ಷಣಾರ್ಧದಲ್ಲಿ ನೋಡ್ತೀರಿ ವರ್ಲ್ಡ್ ಅಲ್ಲಿ ಏನ್ ನಡೀತಾ ಇದೆ, ಏನೇನ್ ನಡೀತಾ ಟ್ರೆಂಡಿಂಗ್ ಇದೆ, ಅದನ್ನ ಇಮಿಡಿಯೇಟ್ ಆಗಿ ಫಾಲೋ ಅಪ್ ಮಾಡ್ತೀರಿ. ಅಂದ್ರೆ ಸೈನ್ಸ್ ಅಂಡ್ ಟೆಕ್ನಾಲಜಿ, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಜಗತ್ತಲ್ಲಿ ಎಲ್ಲಿ ಹೆಚ್ಚಾಗಿರುತ್ತೆ ಅಲ್ಲಿ ಜಾಗತೀಕರಣ ಆಗುತ್ತೆ. ನಮಗೇನೋ ಗೊತ್ತೇ ಇಲ್ಲ, ಏನು ನೋಡೋದೇ ಇಲ್ಲ, ನಮ್ಮ ಪಾಡಿಗೆ ನಾವು ಕ್ಯಾಶುವಲ್ ಆಗಿ ಬದುಕ್ತಾ ಇರ್ತೀವಿ. ನಿಮಗೆ ಎಲ್ಲಿ ಇನ್ಫಾರ್ಮೇಶನ್ಸ್ ಇದೆ, ಎಲ್ಲಿ ಟೆಕ್ನಾಲಜಿ ತಂತ್ರಜ್ಞಾನ ಬಳಕೆ ಆಗುತ್ತೆ ಅಲ್ಲಿ ಜಾಗತೀಕರಣ ಆಗುತ್ತೆ. ಮುಂದುವರಿತಾ ಹೇಳ್ತಾರೆ ಮಾಹಿತಿಗಳ ನಿರಂತರವಾದ ಅರಿವು. ಅಂದ್ರೆ ಎಲ್ಲ ವಿಭಾಗಗಳಿಂದ ಎಲ್ಲ ಕ್ಷೇತ್ರದಿಂದ ಇನ್ಫಾರ್ಮೇಶನ್ಸ್ ಅಂತಕ್ಕಂಥದ್ದು ನಿರಂತರವಾಗಿ ನಮಗೆ ಸಿಗ್ತಾ ಇದೆ. ನಾವೊಂದು ರೀತಿ ಜಂಕ್ಷನ್ ಪ್ಲೇಸ್ ತರ ಇದೀವಿ ಅಂತ ಹೇಳಿದ್ರೆ ಅಲ್ಲಿ ಜಾಗತೀಕರಣ ಈಸಿಯಾಗಿ ಸರಳವಾಗಿ ಆಗುತ್ತೆ ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನ ಕಾಣಬಹುದು. ಮುಂದುವರಿತಾ ಹೇಳ್ತಾರೆ ಜ್ಞಾನಾಧಾರಿತ ಸಮಾಜ, ನಾಲೆಡ್ಜ್ ಬೇಸ್ಡ್ ಸೊಸೈಟಿ. ಎಲ್ಲಿ ಜ್ಞಾನಕ್ಕೆ, ವೈಚಾರಿಕತೆಗೆ, ವಿಜ್ಞಾನಕ್ಕೆ ಹೆಚ್ಚಿನ ಆದ್ಯತೆಯನ್ನ, ಪ್ರಾಶಸ್ತ್ಯವನ್ನು ನೀಡ್ತಾರೆ ಅಂತ ಜನ ಇದ್ದಾರೆ, ಅಲ್ಲಿ ಜಾಗತೀಕರಣ ಆಗುತ್ತೆ. ಕೇವಲ ನಂಬಿಕೆ, ಸಂಪ್ರದಾಯ, ಆಚರಣೆ ಇರ್ತಕ್ಕಂಥ ಜನ ಇರ್ತ ಕಡೆ ಜಾಗತೀಕರಣ ಆಗಲ್ಲ. ಮುಂದುವರಿತಾ ಬಹುರಾಷ್ಟ್ರೀಯ ಕಂಪನಿಗಳು, ಮಲ್ಟಿನ್ಯಾಷನಲ್ ಕಂಪನಿ. ನೀವು ಅಧ್ಯಯನ ಮಾಡಿದ್ರಿ, ಇನ್ಫೋಸಿಸ್ ಜಗತ್ತಿನ ನಾನಾ ದೇಶಕ್ಕೆ ಕಳಿಸುತ್ತೆ ಜನರನ್ನ ಕೆಲಸಕ್ಕೆ, T C S Tata consultancy service ಅಂತಕ್ಕಂಥದ್ದು ಕಳಿಸುತ್ತೆ. ಅದೇ ರೀತಿ ಹಲವಾರು ರೀತಿ ಮಹೇಂದ್ರ ಕಂಪನಿ, ಅದೇ ರೀತಿ ಜನರಲ್ ಮೋಟಾರ್ಸ್ ಅಂತಕ್ಕಂಥ ಕಂಪನಿ, ಅದೇ ರೀತಿ Johnson and Johnson baby powder ಆಗಿರ್ಬೋದು, ಫೋರ್ಡ್ ಮೋಟಾರ್ಸ್ ಅಂತಕ್ಕಂಥದ್ದಾಗಿರ್ಬೋದು, ಕೋಲ್ಗೇಟ್ ಅಂತಕ್ಕಂಥ, ಹೀಗೆ ಮಲ್ಟಿನ್ಯಾಷನಲ್ ಕಂಪನಿಗಳು ನಮ್ಮನ್ನ ವಿದೇಶಿ ಕಳಿಸಿದಾಗ ನಾವು ವಿದೇಶಿಯರ ಸಾಂಸ್ಕೃತಿಕ ಜೀವನ ಶೈಲಿಯನ್ನ ಕಲ್ತು ಬರ್ತೀವಿ. ಅಲ್ಲಿರ್ತಕ್ಕಂಥ ಜನರನ್ನ ನಮ್ಮ ದೇಶಕ್ಕೆ ಕಳಿಸಿದಾಗ ಹೀಗೆ ಜಗತ್ತು ಒಂದೇ ರೀತಿಯ ಸಮಾನ ಸಮನ್ವಯತೆಯನ್ನು ಹೊಂದತಕ್ಕಂಥದ್ದು. ಜಗತ್ತಲ್ಲಿ ಜನ ಹೆಂಗ್ ಬದುಕ್ತಾರೆ ಒಂದೇ ರೀತಿಯಲ್ಲಿ ಬದುಕೋದನ್ನ ಕಲಿತಕ್ಕಂಥದ್ದು, ಒಂದೇ ರೀತಿಯ ಆಹಾರ, ಒಂದೇ ರೀತಿಯ ಡ್ರೆಸ್, ಒಂದೇ ರೀತಿಯ ಟ್ರೆಂಡ್ ಅನ್ನ ಇತ್ತೀಚೆಗೆ ಅಳವಡಿಕೆ ಮಾಡ್ಕೊಳ್ಳಿಕ್ಕೆ ಜಾಗತೀಕರಣ ಅಂತಕ್ಕಂಥದ್ದು ಸಹಾಯವನ್ನ ಮಾಡ್ತಾ ಇದೆ ಬಹುರಾಷ್ಟ್ರೀಯ ಕಂಪನಿ. ಮುಂದುವರಿತಾ ವಿದ್ಯುನ್ಮಾನ ಆರ್ಥಿಕತೆ ಏನ್ ಹೇಳ್ತಾರೆ ಅದಕ್ಕೆ ಎಲೆಕ್ಟ್ರಾನಿಕ್ ಎಕನಾಮಿಕ್ಸ್ ಅಂತ ಹೇಳ್ತಾರೆ. ಉದಾಹರಣೆಗೆ ನೀವು ಯಾವ್ದೋ ಒಂದು ಮಟೀರಿಯಲ್ ಅನ್ನ ಮಾರಾಟ ಮಾಡ್ಲಿಕ್ಕೆ ಶ್ರೀಲಂಕಾಕ್ಕೆ ಹೋಗ್ತೀರಾ ಅಂತ ಅನ್ಕೊಳ್ಳಿ. ಉದಾಹರಣೆಗೆ ತೆಂಗು ಅಂತ, ಅಥವಾ ಅಡಿಕೆಯನ್ನ ಮಾರಾಟ ಮಾಡ್ಲಿಕ್ಕೆ ಶ್ರೀಲಂಕಾಕ್ಕೆ ಹೋಗ್ತೀರಾ, ಒಂದು ಹತ್ತು ಲಕ್ಷ ಬೆಲೆ ಆಗುತ್ತೆ ನಿಮ್ದು. ಅಲ್ಲಿ ಮಾರ್ಕೆಟ್ ಅಲ್ಲಿ ಹತ್ತು ಲಕ್ಷ ಪೇಮೆಂಟ್ ಆಗುತ್ತೆ. ಹತ್ತು ಲಕ್ಷ ದುಡ್ಡನ್ನ ಕೊಡ್ತಾರೆ, ಕ್ಯಾಶ್ ಅನ್ನ, ಹತ್ತತ್ತು ರೂಪಾಯಿ ನೋಟನ್ನ ಅಥವಾ ನೂರು ನೂರು ರೂಪಾಯಿ ನೋಟನ್ನ ಕೊಡ್ತಾರೆ, ಒಂದು ಚೀಲಕ್ಕೆ ಹೊಲ್ದಾಕಿ ಕೊಡ್ತಾರೆ, ತಗೊಂಡು ಹೋಗಪ್ಪ ನಿನ್ ದುಡ್ಡ ಅಂತ ಹೇಳಿ. ಹೆಂಗ್ ಮಾಡ್ತೀರಿ? ಏನ್ ಮಾಡ್ತೀರಿ ಅವಾಗ? ನೂರು ರೂಪಾಯಿ ದುಡ್ಡನ್ನ ಒಂದ್ ಮೂಟೆ ಕಟ್ಟಿ ಕೊಡ್ತಾರೆ ನಿಮಗೆ, ತಗೊಂಡು ಹೋಗ್ರಿ ಅಂತ. ಏನ್ ಹೇಳ್ತೀರ ಅವಾಗ? ನಿಮ್ಮ ಅಕೌಂಟ್ ಡೀಟೇಲ್ಸ್ ಕೊಡ್ತೀರಿ, ನಿಮ್ಮ ಹೆಸರು, ನಿಮ್ಮ account number, I F S C ರೋಡ್, ಪುಣ್ಯಸ್ಥಳ, ಬಸವಪಟ್ಟಣ ಇಲ್ಲಿದೆ ನನ್ನ ಎಸ್ ಬಿ I account ಇದೆ. ಈ ಅಕೌಂಟ್ಗೆ ನೆಫ್ಟ್ ಮಾಡ್ರಿ, National Electronic Fund Transfer Systems ಅನ್ನು ನೆಫ್ಟ್ ಅಥವಾ R T G S, Right Time Gross Collection Settlement, NEFT ಮಾಡ್ರಿ, ಇಲ್ಲ ಆರ್ ಟಿ ಜಿ ಎಸ್ ಮಾಡ್ರಿ, ನನಗೆ ಕ್ಯಾಶ್ ಬೇಡ. ನೋಡ್ರಿ, ವಿದ್ಯುನ್ಮಾನ ಆರ್ಥಿಕತೆ. ದುಡ್ಡಿಲ್ಲ ಯೋಚನೆ ಮಾಡೋದ್ ಬೇಡ, ನಮ್ಮ ಜೋಬಲ್ಲಿ ಮೊಬೈಲ್ ಇದೆ ಅಥವಾ ಒಂದು card, debit card, credit card ಇದೆ ಅಂತ ಹೇಳಿದ್ರೆ ನಾವೆಲ್ಲ ರೀತಿಯಾಗಿರ್ತಕ್ಕಂಥ ವಸ್ತುವನ್ನ ಕೊಳ್ಳಬಹುದು, ಮಾರಾಟ ಮಾಡಬಹುದು, ಮಾರಾಟ ಮಾಡಿರ್ತಕ್ಕಂಥ ಬರ್ತಕ್ಕಂಥ ಆದಾಯವನ್ನು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೋಬಹುದು. ಎಲ್ಲಿ ವಿದ್ಯುನ್ಮಾನ ಆರ್ಥಿಕತೆ ಇರುತ್ತೆ ಅಲ್ಲಿ ಜಾಗತೀಕರಣ ಆಗುತ್ತೆ. ಉದಾಹರಣೆಗೆ ಡೆಲ್ಲಿಯಲ್ಲಿ ಇರ್ತಕ್ಕಂಥ ಯಾವುದೋ ಒಬ್ಬ ಸೇಟು ಯಾವುದೋ ಒಂದು ಐಟಮ್ ಬೇಕು ನಿನಗೆ, ಇಲ್ಲಿಂದ ನೀವು ಅಕೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡಿರೋ ದುಡ್ಡನ್ನ ಅಲ್ಲಿರ್ತಕ್ಕಂಥ ಮಟೀರಿಯಲ್ ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಅಲ್ಲಿ ಬುಕ್ ಮಾಡ್ತಾರೆ, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಎಲೆಕ್ಟ್ರಾನಿಕ್ ಎಕನಾಮಿಕ್ ಆ ವ್ಯವಸ್ಥೆ ಇಲ್ಲ ಅಂದ್ರೆ ಡೆಲ್ಲಿಯಿಂದ ದುಡ್ಡು ತಗೊಂಡು ಹೋಗಲ್ಲ, ಐವತ್ತು ಸಾವಿರ ಲಕ್ಷವನ್ನ ಅವನಿಗೆ ಕೊಟ್ಟು ಅಲ್ಲಿಂದ ವಾಪಸ್ ಸೇಫ್ ಆಗಿ ಬರಕ್ಕಾಗಲ್ಲ. ನೋಡ್ರಿ ಎಷ್ಟು ಚೆನ್ನಾಗಿದೆ ವ್ಯವಸ್ಥೆ, ವಿದ್ಯುನ್ಮಾನ ಆರ್ಥಿಕತೆ. ಅಮೆರಿಕದಿಂದ ಅಥವಾ ಜಗತ್ತಿನ ಯಾವುದೇ ದೇಶದಿಂದ ವಸ್ತುವನ್ನ ಮನೆ ಬಾಗಿಲಿಗೆ ತರಿಸ್ಕೋಬಹುದು. ನಮ್ಮ ದೇಶದ ಯಾವುದೇ ಮೂಲೆಯಿಂದ ವಸ್ತುವನ್ನ ಎಲೆಕ್ಟ್ರಾನಿಕ್ ಎಕನಾಮಿಕ್ ಇಂದ ವಸ್ತುವನ್ನ ಮನೆ ಬಾಗಿಲಿಗೆ ತಂದ್ಕೋಬಹುದು ಜಾಗತೀಕರಣದ ಕಾರಣದಿಂದ. ಮುಂದುವರಿಸಿ ಹೇಳ್ತಾರೆ, ರಾಜಕೀಯ ಪರಿವರ್ತನೆಗಳು ಅಂದ್ರೆ ಇತ್ತೀಚಿನ ರಾಜಕೀಯವಾಗಿರ್ತಕ್ಕಂಥ ಬದಲಾವಣೆಗಳು ಕೂಡ ಜಾಗತೀಕರಣಕ್ಕೆ ಕಾರಣ ಆಗಿದೆ. ಎರಡು ಕಾನ್ಸೆಪ್ಟ್ ಅಂತ ಹೇಳ್ತಾರೆ, ಎರಡು ಜಾಗತಿಕ ದೃಷ್ಟಿಕೋನ ಅಂದ್ರೆ ಒಂದು ಜಾಗತಿಕ ಸಮುದಾಯ, ಜಾಗತಿಕ ಅನನ್ಯತೆ. ಅಂದ್ರೆ ಜಗತ್ತು ಒಂದೇ ಸಮುದಾಯ ಆಗ್ತಾ ಇದೆ, ಜಾಗತಿಕ ಸಮುದಾಯ. ಜಾಗತಿಕ ಸಮುದಾಯ ಅಂದ್ರೆ ವಸುದೈವ ಕುಟುಂಬಕಂ, ಇಡೀ ಜಗತ್ತೇ ಒಂದು ಕುಟುಂಬ, ಗಾತ್ರ ಬಹಳ ಕಡಿಮೆ. ಇಲ್ಲಿಂದ ಫ್ಲೈಟ್ ಹತ್ತಿ ಟಿಫನ್ ಮಾಡ್ಲಿಕ್ಕೆ ಬಾಂಬೆ ಹೋಗ್ತಾರೆ, ಅಲ್ಲಿಂದ ಇನ್ನೊಂದು ಕೆಲಸಕ್ಕೆ ಮಧ್ಯಾಹ್ನ ಲಂಚ್ ಟೈಮ್ಗೆ ಇನ್ನೊಂದು ದೇಶಕ್ಕೆ ಹೋಗ್ತಾರೆ, ಅಲ್ಲಿಂದ ಡಿನ್ನರ್ಗೆ ರಾತ್ರಿ ಡಿನ್ನರ್ ಇನ್ನೊಂದು ದೇಶಕ್ಕೆ ಹೋಗ್ತಾರೆ. ಹೀಗಾಗಿ ಜಾಗತಿಕವಾಗಿರ್ತಕ್ಕಂತಹ ಏನು ವ್ಯವಸ್ಥೆ ಏನಿದೆ ಅದು ಕಡಿಮೆ ಆಗ್ತಿದೆ. ಗಾತ್ರ, ಜಾಗತಿಕವಾಗಿರ್ತಕ್ಕಂಥ ಗಾತ್ರ ಅಂತಕ್ಕಂಥದ್ದು, ಜಾಗತಿಕವಾಗಿರ್ತಕ್ಕಂಥ ಅನನ್ಯತೆ ಅಂತಕ್ಕಂಥದ್ದು, ಜಾಗತಿಕ ಕುಟುಂಬ ಅನನ್ಯತೆ ಅಂತ ಹೇಳಿದ್ರೆ, ಜಾಗತಿಕ ಅನನ್ಯತೆ ಅಂತ ಹೇಳಿದ್ರೆ ಇಡೀ ಜಗತ್ತು ಒಂದು ವ್ಯವಸ್ಥೆಯ ಕಡೆಗೆ ಮುನ್ನುಗ್ತಾ ಇರ್ತಕ್ಕಂಥದ್ದು ನಾವು ಕಾಣ್ಬೋದು. ಯಾವುದೋ ಒಂದು ಸನ್ನಿವೇಶವನ್ನ, ಸಂದರ್ಭವನ್ನ ಅಥವಾ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಆಚರಣೆಯನ್ನ ಎಲ್ಲರೂ ಕೂಡ ಕಾಮನ್ ಆಗಿ ಅಕ್ಸೆಪ್ಟ್. ಅದನ್ನ ಮುಂದುವರಿತಾ ಬಾರ್ಬಿ ಬೊಂಬೆ, ಇಡೀ ಜಗತ್ತಲ್ಲಿ ಜಾಗತಿಕ ಅನನ್ಯತೆ, ಎಲ್ಲರ ಮನೆಯ ಮಗಳಾಗಿ ಆ ಬಾರ್ಬಿ ಬೊಂಬೆಯನ್ನು ಎಲ್ಲರೂ ಅಕ್ಸೆಪ್ಟ್ ಮಾಡಿರ್ತಕ್ಕಂಥ ಸನ್ನಿವೇಶವನ್ನು ನಾವೆಲ್ಲರೂ ಕೂಡ ಕಾಣ್. ಇಷ್ಟು ಜಾಗತೀಕರಣ ಅಂದ್ರೆ ಏನು, ಜಾಗತೀಕರಣಕ್ಕೆ ಸಹಾಯಕ ಅಥವಾ ಪೂರಕವಾಗಿರ್ತಕ್ಕಂಥ ಅಂಶಗಳು ಅಂತಕ್ಕಂಥ.